ನನ್ನ ಆತ್ಮೀಯರಿಗೆಲ್ಲ jai's kai ruchi ಕಡೆಯಿಂದ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷ ತಮ್ಮೆಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಮತ್ತು ಸಂತೋಷವನ್ನು ತರಲಿ ಅಂಥೇಳಿ ಹಾರೈಸ್ತೇನೆ. ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ದೇವ್ರ ದಯದಿಂದ ಆರಾಮದಿರ ಅಂತ ತಿಳ್ಕೊಂಡೇನಿ. ಇವತ್ತು ನಾನು ಮತ್ತೊಂದು ರೆಸಿಪಿನ ಮಾಡಿ ತೋರ್ಸಾಕತ್ತೀನಿ. ನಾ ಇವತ್ತು ಕುಂಬಳ ಹಣ್ಣಿನ ಗಾರ್ಗಿ ಮಾಡೋದನ್ನು ತೋರ್ಸಾಕತ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಲಾರ್ದಂಗೆ ಪೂರ್ತಿಯಾಗಿ ನೋಡಿರಿ. ನೋಡಿರಿ, ನಾನಿಲ್ಲಿ ಒಂದು ಕುಂಬಳ ಹಣ್ಣನ್ನು ಸಿಪ್ಪಿ ತೆಗೆದು ಹೆರ್ಜಿ ಇಟ್ಕೊಂಡೇನಿ. ಈಗ ಒಂದು ಬಟ್ಟಲ್ದಷ್ಟು ನಾನು ಹೆರ್ಜಿದ್ದು ಹಾಕೊಳಕತ್ತೀನಿ. ಅರ್ಧ ಬಟ್ಟಲ್ದಷ್ಟು ನಾನು ಬೆಲ್ಲ ಹಾಕ್ಕೋತೀನಿ, ಅರ್ಧ ಬಟ್ಟಲ್ದಷ್ಟು ಗೋಧಿ ಹಿಟ್ಟು ಹಾಕ್ಕೋತೀನಿ ಮತ್ತು ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೋತೀನಿ ರೀ. ಮತ್ತು ಒಂದು ದೊಡ್ಡ ಚಮಚದಷ್ಟು ಕಸಕಸಿ ಹಾಕ್ಕೋತೀನಿ. ಮತ್ತು ಇಲ್ಲಿ ನಾನು ಸ್ವಲ್ಪ ಒಣ ಶುಂಠಿ ಪೌಡ್ರ್ ಹಾಕ್ಕೋತೀನಿ. ನೀವು ಒಣ ಶುಂಠಿ ಪೌಡರ್ ಇರಲಿಲ್ಲ ಅಂತಂದ್ರೆ ಹಸಿ ಅನ್ನನ ಹೆರಜಿ ಅದರ ರಸನೂ ನೀವು ಒಂದು ಸಣ್ಣ ಚಮಚದಷ್ಟು ಹಾಕೋರಿ. ಈಗ ನಾನು ಅದನ್ನು ಎಲ್ಲನೂ ಕಲಸ್ಕೊಳಕತ್ತೀನಿ. ಎಲ್ಲನೂ ಸರಿ ತನಕ ಮಿಕ್ಸ್ ಮಾಡ್ಕೊರಿ. ಬೆಲ್ಲ ಕರಗಲಿ ಅಂತೇಳಿ ನಾನು ಒಂದರಿಂದ ಎರಡು ತಾಸು ಅದನ್ನು ಮುಚ್ಚಳ ಮುಚ್ಚಿ ನೆನಾಕ ಇಟ್ಕೊಂಡ್ಬಿಡ್ತೇನೆ ರೀ. ಅಂದ್ರೆ ಬೆಲ್ಲ ಪೂರ್ತಿ ಕರಗಲಿ ಅಂತಂದು ಹೇಳಿ. ಈಗ ನೋಡಿರಿ, ಒಂದೆರಡು ತಾಸು ಆಗೈತಿ. ಈಗ ಇದು ಕರೆಕ್ಟಾಗಿ ನೆಂದೈತಿ ನೋಡಿರಿ, ಇಷ್ಟು ಹದ ಬಂದೈತಿ. ನಿಮಗಿಲ್ಲಿ ಹಿಟ್ಟು ಭಾಳ ತೆಳ್ಳಗೆ ಅನ್ನಿಸ್ತಂದ್ರೆ ನೀವು ಗೋಧಿ ಹಿಟ್ಟು ಹಾಕಿ ಅಡ್ಜಸ್ಟ್ ಮಾಡ್ಕೊರಿ. ನೋಡಿರಿ, ಈಗ ಇದು ರೆಡಿ ಆಗೈತಿ. ಈಗ ನಾನು ಒಂದು ಬಾಳ್ಗೆ ಒಳಗೆ ಎಣ್ಣೆ ಹಾಕಿ ಕಾಯಕ್ಕೆ ಇಟ್ಕೊಂಡೇನಿ. ಈಗ ನಾವು ಬಜ್ಜಿ ಹೆಂಗೆ ಹಾಕೋತೇವಲ್ರಿ, ಅಷ್ಟಷ್ಟು ನೀವು ಹಿಟ್ಟು ತೊಗೊಂಡು ಹಾಕ್ಕೊಡ್ರಿ. ನಿಮ್ಗೆ ಸೈಜ್ ದೊಡ್ಡದು ಬೇಕಂದ್ರೆ ದೊಡ್ಡದು ಮಾಡ್ಕೊಡ್ರಿ, ಸಣ್ಣದು ಬೇಕಂದ್ರೆ ಸಣ್ಣದು ಹಾಕೋರಿ, ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊರಿ. ಈಗ ನಾನು ಇದನ್ನು ಸ್ವಲ್ಪ ಬಣ್ಣ ಬದಲಾದ್ಮೇಲೆ ಹೊಳಸ್ಕೊತೀನಿ. ಹೊಳಸ್ಕೊಂಡು ಫೋರ್ಕಲ್ಲೇ ಅದನ್ನು ಸರಿ ತನಕ ಚುಚ್ಕೋತೀನಿ ರೀ. ಎರಡೂ ಬದಿಗೂ ಸರಿ ತನಕ ಚುಚ್ಕೋತೀನಿ, ಯಾಕಂದ್ರೆ ಒಳಗೆಲ್ಲ ಬೇಲಿ ಅಂತ ಚುಚ್ಕೋತೀನಿ. ನೋಡಿರಿ, ಈಗ ಇಷ್ಟು ಬಣ್ಣ ಬಂದ್ರೆ ಸಾಕು. ಈಗ ಇದು ರೆಡಿ ಆಗೈತಿ. ನಾನು ಗ್ಯಾಸ್ ಹಾರಿಸ್ಕೊಂಡು ಗಾರ್ಗಿನೆಲ್ಲ ಹೊರಗೆ ತಕ್ಕೋತೀನಿ. ನೋಡಿರಿ, ಈಗ ಗಾರ್ಗಿ ರೆಡಿ ಆಗೈತಿ. ಭಾಳ ರುಚಿಯಾಗಿರ್ತೈತಿ. ನೀವು ಅದನ್ನು ಮಾಡಿದ ದಿವಸಕ್ಕಿಂತ ಮಾರನೇ ದಿವಸ ತಿಂದ್ರೆ ಭಾಳ ಸಾಫ್ಟಾಗಿ ಭಾಳ ರುಚಿಯಾಗಿರ್ತೈತಿ. ನೀವು ಈ ರೆಸಿಪಿನ ಟ್ರೈ ಮಾಡಿರಿ, ಹೆಂಗಾಗೈತಿ ಅಂತಂದು ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕೆ ಹೋಗಬೇಡ್ರಿ. ಈ ರೆಸಿಪಿ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಇಷ್ಟೋ ತನಕ ಈ ವಿಡಿಯೋ ನೋಡಿರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ನಮಸ್ಕಾರ.